ಅದರಲ್ಲೂ ಈ ಸರಿಯ ಗಣೇಶೋತ್ಸವ ಮತ್ತು ಗಣೇಶನ ವಿಸರ್ಜನೆಯ ಒಂದು ಪರಿಪಾಠಕ್ಕಂತೂ ನಿತ್ತ ಮೆಟ್ಟಿನಲ್ಲಿ ಪ್ರತಿ ಹಂತದಲ್ಲೂ ಅಲ್ಲಿ ವಿಚಲಿತಗೊಳಿಸುವಂತ ಘಟನೆ ನಡೀತಾ ಇದೆ. ಅನ್ಯ ಧರ್ಮೀಯರು ಬರ್ತಾ ಇದ್ರು, ಮತೀಯರು ಬರ್ತಾ ಇದ್ರು. ganesha ಚತುರ್ಥಿಯನ್ನ ಸಾಂಗವಾಗಿ ನಡೆಸ್ಕೊಂಡು ಹೋಗುವಂತ ಒಂದು ಅಪರೂಪದ ಪರಂಪರೆ ಈ ನೆಲದ ಸಂಸ್ಕೃತಿಯಾಗಿದೆ. ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಸಂವಿಧಾನದ ಹೆಸರಿನಲ್ಲಿ, ಜಾತ್ಯತೀತತೆಯ ಹೆಸರಿನಲ್ಲಿ ಯಾರ್ಯಾರನ್ನು ಯಾವ್ಯಾವುದೋ ಕಾರಣಕ್ಕಾಗಿ ನಮ್ಮ ಒಂದು ಆರಾಧನಾ ಸಂಸ್ಕೃತಿಯನ್ನ ಡಿಸ್ಟರ್ಬ್ ಮಾಡುವಂತ ಕೆಲಸವನ್ನ ಸ್ವತಃ ಸರ್ಕಾರವೂ ಮಾಡ್ತಾ ಇದೆ. ಬೇಲೂರಿನಲ್ಲಿ ಒಂದು ಕೇಳಬಾರದ, ನೋಡಬಾರದ, ಸಹಿಸಲಿಕ್ಕೆ ಅಸಾಧ್ಯವಾದಂತ ಘಟನೆ ನಡೆದಿದೆ. ಇಂಥ ಒಂದು ದೇವಸ್ಥಾನಕ್ಕೆ ಇವತ್ತಿನ ಬೆಳಗು ಜಾವದಲ್ಲಿ ಹಿಂದೂಗಳ ಅಥವಾ ಆ ಗಣಪತಿಯನ್ನ ನಂಬುವ ಶ್ರದ್ಧಾ ಸಮಾಜದ ಆಸ್ಥೆಯನ್ನೇ ಕದಡುವ, ಕೆಡಿಸುವ ಮತ್ತು ಅದಕ್ಕೆ ಬೆಂಕಿ ಹಚ್ಚುವಂತ ಕಿಡಿಗೇಡಿ ವ್ರತ ಕೆಲಸ ನಡೆದಿದೆ. 4 ಗಂಟೆಗೆ ಅಲ್ಲಿ ಹೋಗಿ ಭಕ್ತಾದಿಗಳು ಕೈಮುಗಿಬೇಕು ಅಂತ ಹೋದಾಗ ನೋಡಬಾರದಂತ ಒಂದು ದೃಶ್ಯವನ್ನ ನೋಡಿದ್ದಾರೆ, ಬೆಚ್ಚಿದ್ದಾರೆ, ಬಳಲಿದ್ದಾರೆ, ಕೆಂಡವಾಗಿದ್ದಾರೆ, ಆಕ್ರೋಶ. ಅಂತ ಒಂದು ಗಣೇಶನನ್ನ ವಿರೂಪಗೊಳಿಸಲಾಗಿದೆ, ವಿಕೃತಗೊಳಿಸಲಾಗಿದೆ. ganesha ಮತ್ತು ಅವರ ಆ ನಂಬಿಕೆಯ ಒಂದು ಪರಂಪರೆಯನ್ನ ಇವತ್ತು ಕೆಣಕಲಾಗಿದೆ. ನಮಸ್ತೆ, bganapathi News ಚಾನೆಲ್ಗೆ ಸ್ವಾಗತ. karnataka ದಲ್ಲಿ ಸೌಹಾರ್ದತೆಯನ್ನ ಮತ್ತು ಸಾಮರಸ್ಯವನ್ನ ನಿರಂತರವಾಗಿ ಕಾಣಬೇಕು, ಸಾಮರಸ್ಯದಿಂದ ಬದುಕಬೇಕು. ಯಾವುದೇ ಕೋಮು ಗಲಭೆ ಅಥವಾ ಧರ್ಮ ಮತಗಳ ಹೆಸರಿನಲ್ಲಿ ಗಲಾಟೆ ದೊಂಬಿ ಆಗಬಾರದು. karnataka ಅನ್ನೋದೊಂದು ಶಾಂತಿಯ ತೋಟ. ಈ ಶಾಂತಿಯನ್ನ ಕದಡುವ ಕೆಲಸ ಆಗಬಾರದು ಅನ್ನೋದು ಸರ್ಕಾರದ ಆಶಯ, ಜನಾಶಯ ಮತ್ತು ಸಮಾಜದ ಸಂಸ್ಕೃತಿಯ ಎಲ್ಲರ ಒಕ್ಕೂರಲ್ನ ಆಶಯ ಅಂತ ನಾವು ಭಾವಿಸಿದ್ದೇವೆ, ಭಾವಿಸಬಹುದು. ಆದರೆ ಕಾಲಕ್ಕೆರೆದು ಜಗಳ ಮಾಡುವವರಿಗೆ, ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಬದುಕುವ ಒಂದು ಸಮಾಜವನ್ನ ಯಾವ್ಯಾವುದೋ ಅವರ ವೈಯಕ್ತಿಕ ಕಾರಣಕ್ಕಾಗಿ ಅಥವಾ ರಾಜಕೀಯ ಕಾರಣಕ್ಕಾಗಿ ಅದನ್ನ ಬುಡಮೇಲು ಮಾಡುವಂಥ ಕಿಡಿಗೇಡಿಗಳನ್ನಾಗ್ಬೋದು, ಸಮಾಜದ ದುಷ್ಟ ಶಕ್ತಿಗಳನ್ನಾಗ್ಬೋದು, ಅವರನ್ನ ನೀವು ಪಾಯಿಂಟ್ ಟು ಪಾಯಿಂಟ್ ನೀವು ಕಂಡುಹಿಡಿದು ಪಟ್ಟು ಹಿಡಿದು ಅವರನ್ನೇ ನೇರವಾಗಿ ಟಾರ್ಗೆಟ್ ಮಾಡಿ ಅವರಿಗೆ ಕಾನೂನಿನ ಶಿಕ್ಷೆಯನ್ನ ನೀವು ಎಲ್ಲಿವರೆಗೆ ಕೊಡುವುದಿಲ್ಲವೋ ಅಲ್ಲಿಯವರೆಗೆ ಇದು hindu, muslim, ಕ್ರಿಶ್ಚಿಯನ್ ಇತ್ಯಾದಿ ಧರ್ಮ ಮತ್ತು ಮತಗಳ ಮಧ್ಯೆ ಈ ಕಾದಾಟ, ಹೊಯ್ದಾಟ, ಗಲಾಟೆ ಮುಂದುವರೆದೇ ಇರುತ್ತೆ, ನೆನಪಿಡಬೇಕು.
ಅದು ಈಗ ಮದ್ದೂರಿನ ಪ್ರಕರಣ ಆಗ್ಬೋದು, ಇನ್ನೊಂದಾಗ್ಬೋದು, ಮಗದೊಂದಾಗ್ಬೋದು. ಒಬ್ಬರ ಮೇಲೆ ಒಬ್ಬರು ಎತ್ತಾಕುವಂತ ಒಂದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ, ತುಷ್ಟೀಕರಣಕ್ಕಾಗಿ ಸರ್ಕಾರ ತನ್ನದೇ ಆದಂಥ ಕೆಲವು ರೀತಿ ನೀತಿಗಳು, ಸಾಫ್ಟ್ ಕಾರ್ನರ್ ಅನ್ನ ಬಳಸ್ಕೊಂಡು ಮುಂದಾಗುವಂಥದ್ದು, ಬಹುಸಂಖ್ಯಾತರ ಮೇಲೆ ಅನಾವಶ್ಯಕವಾಗಿ ಆಪಾದನೆಗಳನ್ನು ಮಾಡುವಂಥದ್ದು, ಅಥವಾ ನಮ್ಮ ಧರ್ಮಾಚರಣೆ, ಶ್ರದ್ಧೆ ಮತ್ತು ನಮ್ಮ ಭಕ್ತಿ, ನಮ್ಮ ಆರಾಧನಾ ಸಂಸ್ಕೃತಿ ಪರಂಪರೆಯ ಮೇಲೆ ದಿಢೀರಾಗಿ ವ್ಯವಸ್ಥಿತವಾಗಿ ಸಂಚನ್ನ ಮಾಡುವಂಥದ್ದು, ಇವೆಲ್ಲವೂ ನಿರಂತರವಾಗಿ ನಡೀತಾ ಇದೆ. ಅದರಲ್ಲೂ ಈ ಸರಿಯ ಗಣೇಶೋತ್ಸವ ಮತ್ತು ಗಣೇಶನ ವಿಸರ್ಜನೆಯ ಒಂದು ಪರಿಪಾಠಕ್ಕಂತೂ ನಿಂತ ಮೆಟ್ಟಿನಲ್ಲಿ ಪ್ರತಿ ಹಂತದಲ್ಲೂ ಅಲ್ಲಿ ವಿಚಲಿತಗೊಳಿಸುವಂತ ಘಟನೆ ನಡೀತಾ ಇದೆ. ಇದು ಗಣೇಶನ ವಕ್ರದೃಷ್ಟಿಯೋ ಅಥವಾ ಜನರ ಮಧ್ಯೆ ನಾವಿವತ್ತು ರಾಜಕೀಯವನ್ನ ಎಷ್ಟರ ಮಟ್ಟಿಗೆ ಆದ್ಯಂತವಾಗಿ ನಾವು ಅಳವಡಿಸ್ಕೊಳ್ತಾ ಇದ್ದೇವೆ ಅನ್ನೋದರ ಸೂಚನೆಯೋ ನನಗೆ ಗೊತ್ತಿಲ್ಲ. ಯಾಕೆಂತಂದ್ರೆ ಹಿಂದೆಲ್ಲ ಹೀಗೆ ಆಗ್ತಾ ಇರ್ಲಿಲ್ಲ. ಅನ್ಯ ಧರ್ಮೀಯರು ಬರ್ತಾ ಇದ್ರು, ಮತೀಯರು ಬರ್ತಾ ಇದ್ರು. ganesha ಚತುರ್ಥಿಯನ್ನ ಸಾಂಗವಾಗಿ ನಡೆಸ್ಕೊಂಡು ಹೋಗುವಂತ ಒಂದು ಅಪರೂಪದ ಪರಂಪರೆ ಈ ನೆಲದ ಸಂಸ್ಕೃತಿಯಾಗಿತ್ತು. ಆದರೆ ಈ 79 ವರ್ಷಗಳನ್ನ ನಾವು ಏನು ಕಳೆದಿದ್ದೇವೆ ಸ್ವತಂತ್ರ ಭಾರತದಲ್ಲಿ, ಈ ವೋಟ್ ಬ್ಯಾಂಕಿನ ರಾಜಕಾರಣದ ಹೊಯ್ದಾಟ, ಪೈಪೋಟಿ, ತಾಮುಂದು ತಾಮುಂದು ಅಂತ ಅಲ್ಪಸಂಖ್ಯಾತರನ್ನ ಓಲೈಸುವಂತ ಕೆಲಸ, ಬಹುಸಂಖ್ಯಾತರನ್ನ ಕಡೆಗಣಿಸುವಂತ ಕೆಲಸ, ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಸಂವಿಧಾನದ ಹೆಸರಿನಲ್ಲಿ, ಜಾತ್ಯತೀತತೆಯ ಹೆಸರಿನಲ್ಲಿ ಯಾರ್ಯಾರನ್ನು ಯಾವ್ಯಾವುದೋ ಕಾರಣಕ್ಕಾಗಿ ನಮ್ಮ ಒಂದು ಆರಾಧನಾ ಸಂಸ್ಕೃತಿಯನ್ನ ಡಿಸ್ಟರ್ಬ್ ಮಾಡುವಂತ ಕೆಲಸವನ್ನ ಸ್ವತಃ ಸರ್ಕಾರವೂ ಮಾಡ್ತಾ ಇದೆ. ರಾಜಕೀಯ ಪಕ್ಷಗಳ ಉದ್ದೇಶವೇ ಅದು. ಹಾಗಾಗಿ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯ, ಸಮಾಜದಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣದ ಶುದ್ಧತೆ, ಸಮಾಜದಲ್ಲಿ ಒಂದು ಸಾಮರಸ್ಯ, ಪರಸ್ಪರ ಸ್ನೇಹ, ವಿಶ್ವಾಸ, ನಂಬಿಕೆಯಿಂದ ಬದುಕುವಂತ ಬದುಕು ಇವತ್ತು ಸಂಪೂರ್ಣವಾಗಿ ನೆಲೆ ತಪ್ಪಿದೆ, ಕದಡಿದೆ. ಅದಕ್ಕೆ ಒಂದು ಉಜ್ವಲ ಉದಾಹರಣೆಯಾಗಿ ಈಗ ಬೇಲೂರಿನಲ್ಲಿ ಒಂದು ಕೇಳಬಾರದ, ನೋಡಬಾರದ, ಸಹಿಸಲಿಕ್ಕೆ ಅಸಾಧ್ಯವಾದಂಥ ಘಟನೆ ನಡೆದಿದೆ. beluru, hasan ಜಿಲ್ಲೆಯ beluru ನಮಗೆ ಎರಡು ಬಹಳ ಮುಖ್ಯವಾದ ಕಾರಣಕ್ಕಾಗಿ ನೆನಪಾಗುತ್ತೆ. beluru ಹಳೆಬೀಡು ನಮ್ಮ ಶಿಲ್ಪಕಲಾ ಒಂದು ವೈಭವದ ಒಂದು ನೆಲೆ ಅದು. karnataka ಅಂದ ತಕ್ಷಣಕ್ಕೆ ನಮಗೆ ನೆನಪಾಗುವ ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ beluru ಹಳೆಬೀಡು ಒಂದು. hasan ನಮಗೆ ಶ್ರವಣ ಬೆಳಗೊಳದ ಬಾಹುಬಲಿಗಾಗಿಯೂ ಬಹಳ ನಮಗೆ ಮುಖ್ಯವಾಗುತ್ತೆ. ಹಾಗಾಗಿ beluru ಹಳೆಬೀಡು ಲಾಗಾಯತಿನಿಂದಲೂ ಧರ್ಮ ಸಾಮರಸ್ಯ, ಮತೀಯ ಸಾಮರಸ್ಯದ ಒಂದು ಅಪೂರ್ವವಾದ ನೆಲೆ. ಅಲ್ಲಿ ಕೋಮುಗಲಭೆ ಅಥವಾ ಮತ ಮತ್ತು ಧರ್ಮದ ಮಧ್ಯೆ ಘರ್ಷಣೆ ಆದಂಥ ದಾಖಲೆಗಳಿಲ್ಲ.
ಅದಕ್ಕೆ ಉದಾಹರಣೆ, ಬೇಲೂರಿನ ಪುರಸಭಾ ಆವರಣದಲ್ಲಿರುವಂಥ ಒಂದು ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಇವತ್ತಿನವರೆಗೂ ಬಾಗಿಲಿಗೆ ಬೀಗ ಹಾಕುವ ಪರಂಪರೆ ಇಲ್ಲ. ಅಲ್ಲಿ ಬೆಳಗ್ಗೆ 4 ಗಂಟೆಗೆ ಪ್ರತಿಯೊಂದು ವ್ಯಕ್ತಿಗಳು, ಅದು ಹಿಂದೂಗಳಿರ್ಲಿ, ಮುಸ್ಲಿಮರಿರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ಶ್ರದ್ಧೆಗೆ ತಕ್ಕಾಗಿ ಅಲ್ಲೋಗಿ ಒಂದು ಕೈ ಮುಗಿಯುವ, ಪೂಜೆ ಮಾಡುವ ಈ ಎಲ್ಲ ಸಂಪ್ರದಾಯಗಳು ಬಹಳ ವರ್ಷಗಳಿಂದ ನಡ್ಕೊ ಬಂದಿದೆ. ಆ ಗಣೇಶನಿಗೆ ಬೆಳಗ್ಗೆ ಹೋಗಿ ಕೈ ಮುಗಿದು ವ್ಯಾಪಾರಕ್ಕೋ ವ್ಯವಹಾರಕ್ಕೋ ಅಥವಾ ಉದ್ದೇಶಿತ ಕಾರ್ಯಕ್ಕೋ ಹೊರಟ್ರೆ ಅದು 100ಕ್ಕೆ 100 ಫಲಿಸ್ತದೆ ಅನ್ನೋದು ಆ ಸಿದ್ಧಿವಿನಾಯಕನ ಒಂದು ಪ್ರಭಾವದ ಅಥವಾ ನಂಬಿಕೆಯ ಬಹಳ ದೊಡ್ಡ ದರ್ಶನ ಸುಖ. ಇಂಥ ಗಣಪತಿ ಅಲ್ಲಿ ಒಂದು ಸಾಮರಸ್ಯದ ಸಂಕೇತವಾಗಿಯೂ ನಿಂತದ್ದು ಬಹಳ ದೊಡ್ಡ ಉದಾಹರಣೆ. ಪುರಸಭೆಯ ವ್ಯಾಪ್ತಿಯಲ್ಲಿರುವಂಥ ganesha ಕೇವಲ ಹಿಂದೂಗಳ ಶ್ರದ್ಧಾ ಭಕ್ತಿಯ ಒಂದು ಪ್ರತೀಕವಾಗಿ ಅಲ್ಲಿ ನಿಂತಿಲ್ಲ. ಅಲ್ಲಿ ಅನ್ಯ ಧರ್ಮೀಯರು, ಅನ್ಯ ಮತೀಯರು ಬರ್ತಾರೆ, ಅವರೂ ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ತಾರೆ, ತೀರ್ಥ ಪ್ರಸಾದವನ್ನ ತೆಗೆದುಕೊಳ್ತಾರೆ ಅಂತ ಅಲ್ಲಿಯ ಸ್ಥಳೀಯ ಅಲ್ಲಿಯ ಇವರು ಏನು ಅರ್ಚಕರು ಅದನ್ನು ಹೇಳ್ತಾರೆ, ಮಾಧ್ಯಮದಲ್ಲಿ ಹೇಳ್ತಾರೆ. ಇಂಥ ಒಂದು ದೇವಸ್ಥಾನಕ್ಕೆ ಇವತ್ತಿನ ಬೆಳಗು ಜಾವದಲ್ಲಿ ಹಿಂದೂಗಳ ಅಥವಾ ಆ ಗಣಪತಿಯನ್ನ ನಂಬುವ ಶ್ರದ್ಧಾ ಸಮಾಜದ ಆಸ್ಥೆಯನ್ನೇ ಕದಡುವ, ಕೆಡಿಸುವ ಮತ್ತು ಅದಕ್ಕೆ ಬೆಂಕಿ ಹಚ್ಚುವಂತ ಕಿಡಿಗೇಡಿ ವ್ರತ ಕೆಲಸ ನಡೆದಿದೆ. ಅದನ್ನ ನಮ್ಮ ಬಾಯಲ್ಲಿ ಹೇಳಲಿಕ್ಕೂ ನಮಗೆ ಬಹಳ ಬೇಸರ, ನೋವು. ಯಾಕೆಂತಂದ್ರೆ ಅಂತ ಅಸಹ್ಯಕರವಾದಂಥ ಘಟನೆ ಅಲ್ಲಿ ನಡೆದಿದೆ. ಏನ್ ನಡೆದಿದೆ ಅದರ ಎಲ್ಲ ವಿವರಗಳನ್ನ ನಿಮ್ಮೆದುರು ಹಂಚ್ಕೊಳ್ಬೇಕು. ಆ ಕಾರಣಕ್ಕಾಗಿ ಇಲ್ಲಿ ನಾನು ನಿಮ್ಮೆದುರು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಲ್ಲಿ. ಯಾವುದೇ ಒಂದು ಮತ ಇರ್ಬೋದು, ಧರ್ಮ ಇರ್ಬೋದು, ಅವರವರ ಆಚರಣೆ, ಅವರವರ ಶ್ರದ್ಧೆ, ಅವರವರ ಆರಾಧನಾ ಸಂಸ್ಕೃತಿ ಅದು ಅವರವರದೇ ಆದಂಥ ನೆಲೆಯಲ್ಲಿ ರೂಪುಗೊಂಡಿದೆ. ಅದನ್ನ ಯಾರೂ ಡಿಸ್ಟರ್ಬ್ ಮಾಡುವಂಥ ಹಕ್ಕು, ಬಾಧ್ಯತೆ ಇಲ್ಲವೇ ಇಲ್ಲ ಭಾರತದಲ್ಲಿ. ಸಂವಿಧಾನವೂ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಸಾಂವಿಧಾನಿಕವಾಗಿಯೂ ನಮ್ಮ ಭಾರತೀಯ ದಂಡ ಸಂಹಿತೆಯ ಪ್ರಕಾರವೂ ಅದು ಅತ್ಯಂತ ಉಗ್ರವಾದಂಥ ಅಪರಾಧ. ಇವತ್ತು ಏನ್ ನಡೆದಿದೆ ಪುರಸಭಾ ಆವರಣದಲ್ಲಿರುವಂಥ ಬೇಲೂರಿನ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ 4 ಗಂಟೆಗೆ ಅಲ್ಲಿ ಹೋಗಿ ಭಕ್ತಾದಿಗಳು ಕೈಮುಗಿಬೇಕು ಅಂತ ಹೋದಾಗ ನೋಡಬಾರದಂತ ಒಂದು ದೃಶ್ಯವನ್ನ ನೋಡಿದ್ದಾರೆ, ಬೆಚ್ಚಿದ್ದಾರೆ, ಬಳಲಿದ್ದಾರೆ, ಕೆಂಡವಾಗಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಏನು ಅಂತಂದ್ರೆ, ಗಣಪತಿಗೆ ಅಕ್ಕಪಕ್ಕದಲ್ಲಿ ಚಪ್ಪಲಿಯನ್ನ ಇಡಲಾಗಿದೆ. ಚಪ್ಪಲಿಯನ್ನ ಪೋಣಿಸಿ ಹಾರದ ರೂಪದಲ್ಲಿ ಗಣಪತಿಗೆ ಹಾಕುವಂತ ವಿಕೃತ ಕೆಲಸವನ್ನ ಈ ದುಷ್ಟ ಶಕ್ತಿಗಳು ಮಾಡಿದವೆ.
ಹಾಗಾದ್ರೆ ಈ ದುಷ್ಟಶಕ್ತಿಗಳು ಯಾರು? ಇಂಥ ಹೇಯ ಕೆಲಸವನ್ನ ಯಾರು ಮಾಡಿದ್ದಾರೆ? ಸಮಾಜದಲ್ಲಿ ಇವತ್ತು ನಾವೇನಾದ್ರೂ ಮಾಧ್ಯಮದಲ್ಲಿದ್ದವರು ಇಂಥ ಒಂದು ಕಿಡಿಕೇಡಿ ಕೆಲಸವನ್ನ ಅಥವಾ ಯಾವುದೋ ಒಂದು ಗೋಹತ್ಯೆಯನ್ನ ಅಥವಾ ಗಣೇಶನ ವಿಸರ್ಜನೆಯ ಮೇಲೆ ಕಲ್ಲು ತೂರುವ, ಎಂಜಲುಗಿಯುವ ಇಂಥ ಕೆಲಸವನ್ನ ಮಾಡದನ್ನ ಖಂಡಿಸಿ ನಾವು ಮಾತಾಡಿದ್ರೆ ಕೋಮು ಪ್ರಚೋದನೆ, ಕೋಮು ಗಲಭೆಗೆ ಪ್ರಚೋದನೆ ಕೊಡುವಂತ ಮಾತು ಅಥವಾ ಒಂದು ಮಾಧ್ಯಮದಲ್ಲಿ ನಾವು ಬಿತ್ತರಿಸ್ತಾ ಇದ್ದೇವೆ ಅನ್ನುವ ರೀತಿಯಲ್ಲಿ ಸರ್ಕಾರ ಇವತ್ತು ಅರ್ಥೈಸ್ತಾ ಇದೆ. ಹಾಗಾದ್ರೆ ಈ ಘಟನೆಯನ್ನ ಏನು ಅಂತ ಅರ್ಥೈಸ್ಬೇಕು? ಇಷ್ಟರವರೆಗೆ ಒಂದು ಮತಧರ್ಮದ ಸಾಮರಸ್ಯದ ಸಂಕೇತವಾಗಿದ್ದಂಥ ಇದೇ ಗಣಪತಿ ವಿಗ್ರಹ ಶ್ರದ್ಧಾ ಭಕ್ತಿಯ ಒಂದು ಅನನ್ಯವಾದಂಥ ದೇಶ ವಿದೇಶದಿಂದ ಬಂದು ಇಲ್ಲಿ ನಡ್ಕೊಳ್ತಾರೆ ಅಂತ ಅಲ್ಲಿ ಸ್ಥಳೀಯರು ಇವತ್ತು ಹೇಳ್ತಾ ಇದ್ರು. ಅಂತ ಒಂದು ಗಣೇಶನನ್ನ ವಿರೂಪಗೊಳಿಸಲಾಗಿದೆ, ವಿಕೃತಗೊಳಿಸಲಾಗಿದೆ. ganesha ಮತ್ತು ಅವರ ಆ ನಂಬಿಕೆಯ ಒಂದು ಪರಂಪರೆಯನ್ನ ಇವತ್ತು ಕೆಣಕಲಾಗಿದೆ. ಅಥವಾ ಈ ಕಿಡಿಗೇಳಗಳ ಉದ್ದೇಶವೇ ಅಲ್ಲಿರುವ ಧರ್ಮ ಸಾಮರಸ್ಯದ ಒಂದು ಪರಂಪರೆಯನ್ನ, ಅವಿಚ್ಛಿನ್ನವಾದಂಥ ಒಂದು ಆ ಸಾಮಾಜಿಕ ಸ್ವಾಸ್ಥ್ಯವನ್ನ, ಸಾಮರಸ್ಯವನ್ನ ಕೆಡಿಸುವುದೇ ಆಗಿದೆ ಅನ್ನೋದಕ್ಕೆ ಯಾವುದೇ ರೀತಿಯ ಅನುಮಾನ ಬೇಡ. ಹಾಗಾದ್ರೆ ಇಲ್ಲಿ ಆಗಬೇಕಾದ್ದೇನು? hindu ಸಂಘಟನೆಗಳು ಈಗಾಗಲೇ ಖಂಡಿಸಿದವೆ. ಯಾರು ಯಾರ ಮೇಲೆಯೂ ಅನಾವಶ್ಯಕವಾಗಿ ಆಪಾದನೆಯನ್ನ ಮಾಡಿಲ್ಲ, ಅದೊಂದು ಅದ್ಭುತವಾದ ಬೆಳವಣಿಗೆ. ಆದರೆ ಈ ಸಾಮರಸ್ಯದ ಸಂಕೇತವಾದಂಥ ಬೇಲೂರಿನ ಈ ಸಿದ್ಧಿವಿನಾಯಕನ ಸಾನ್ನಿಧ್ಯ ಏನಿದೆ, ಇವತ್ತು ಅದೇ ಸಾಮರಸ್ಯದಿಂದ ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ನರು ಎಲ್ಲರೂ ಬಂದು ಇವತ್ತು ನಿಂತು ಒಕ್ಕೊರಲಿನಿಂದ ಇದನ್ನ ಪ್ರತಿಭಟಿಸಬೇಕು, ಪ್ರಶ್ನಿಸಬೇಕು. ಈಗಾಗಲೇ ಪೊಲೀಸರಿಗೆ ದೂರು ಕೊಡಲಾಗಿದೆ, ಪೊಲೀಸರು ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಸುತ್ತಲೂ CC camera ಇದೆ. CC ಕ್ಯಾಮೆರಾದಲ್ಲಿ ಇವತ್ತು ದಾಖಲಾಗೇ ಆಗಿರುತ್ತೆ. CC ಕ್ಯಾಮೆರಾವನ್ನ ಅವಾಯ್ಡ್ ಮಾಡಿಯೋ ಅದನ್ನ ಕೆಡಿಸಿಯೋ ಈ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿಯವರೆಗೆ ವರದಿ ಬಂದಿಲ್ಲ. ಆದ್ರೆ ಇಲ್ಲಿ ನನ್ನ ಉದ್ದೇಶ ಏನು ಅಂತಂದ್ರೆ, ಇದು ಸಮಾಜವನ್ನ ಕೆಣಕುವ ಕೆಲಸ, ಸಮಾಜದ ಸ್ವಾಸ್ಥ್ಯಕ್ಕೆ ಸಾಮರಸ್ಯಕ್ಕೆ ಬೆಂಕಿ ಹಚ್ಚುವ ಕೆಲಸ. ಅದು hindu ಇರ್ಬೋದು, muslim ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು. ಸಮಾಜ ಅಂದ ಮೇಲೆ ಅಲ್ಲಿ ಒಂದು ಸುಸಂಸ್ಕೃತರು ಇರ್ತಾರೆ, ಸ್ವಾಸ್ಥ್ಯ ಸಾಮರಸ್ಯದಿಂದ ಬದುಕಬೇಕು ಅನ್ನುವಂಥ ಆಶಯ ಹೊಂದಿದವರು ಇರ್ತಾರೆ. ಸ್ವಾಸ್ಥ್ಯಕ್ಕೆ ಬೆಂಕಿ ಹಾಕುವ ಈ ದಗಲಬಾಜಿಗಳು, ಪಟ್ಟಿಂಗರು ಮತ್ತು ಕಿಡಿಗೇಡಿಗಳು ಇರ್ತಾರೆ. ಅದಕ್ಕೆ ಧರ್ಮ ಅಂತಿಲ್ಲ, ಮತ ಅಂತಿಲ್ಲ.
ನಾನು ಮದ್ದೂರಿನ ಪ್ರಕರಣವನ್ನೂ ಹೇಳುವಂಥದ್ದಿಷ್ಟೇ, ನಾಳೆ ಇನ್ನೇನಾದರೂ ಹೇಳುವಂಥದ್ದಿಷ್ಟೇ. ನೀವು ಪಾಪಿಗಳನ್ನ ಪಾಪಿಗಳು ಅಂತ ಭಾವಿಸಿ, ಸಮಾಜಕ್ಕೆ ಬೆಂಕಿ ಹಚ್ಚುವಂತ ಈ ಕಿಡಿಗೇಡಿಗಳನ್ನ, ಧರ್ಮದ್ರೋಹಿಗಳನ್ನ, ಮತದ್ರೋಹಿಗಳನ್ನ, ಅದು ಯಾವುದೇ ಮೂಲದಿಂದ ಬರಲಿ, ಅವರನ್ನ ಶಿಕ್ಷಾರ್ಹ ಆರೋಪಿಗಳು, ಅಪರಾಧಿಗಳು ಅಂತ ಭಾವಿಸಿ ನಮ್ಮ ಕಾನೂನಿನ ಪ್ರಕಾರ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಿ. ಅವರನ್ನ ರಕ್ಷಿಸ್ಲಿಕ್ಕೆ ಹೋಗಬೇಡಿ. ಮತದ ಮತ್ತು ತುಷ್ಟೀಕರಣದ ರಾಜಕಾರಣಕ್ಕಾಗಿ ಸಮಾಜದ ದ್ರೋಹಿಗಳನ್ನ ರಕ್ಷಿಸಬೇಡಿ. ಮತ್ತು ಇದನ್ನ ಧಾರ್ಮಿಕ ಭಾವನೆಯಲ್ಲಿ ತೆಗೆದುಕೊಳ್ಳುವುದಕ್ಕಿಂತ ಸಮಾಜದ ಸ್ವಾಸ್ಥ್ಯವನ್ನ, ಸಾಮರಸ್ಯವನ್ನ ಕೆಡಿಸ್ಲಿಕ್ಕೆ ಹೊರಟಂತ ಈ ದುಷ್ಟ ಶಕ್ತಿಗಳು ಕಾನೂನಿನ ಪ್ರಕಾರ ಇವರು ಬಹಳ ಕೆಟ್ಟ ಅಪರಾಧಿಗಳು. ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವುದು ಅಂತಂದ್ರೆ, ಸಾಮರಸ್ಯವನ್ನ ಕೆಡಿಸುವುದು ಅಂತಂದ್ರೆ ಇಡೀ ಸಮಾಜದ ಅಂತರಂಗಕ್ಕೆ ಬೆಂಕಿ ಹಚ್ಚುವುದಕ್ಕೆ ಸಮಾನ. ಇದೇ ಕೆಲಸ ಇವತ್ತು ಮತಧರ್ಮಗಳ ಮಧ್ಯೆ ನಡೀತಾ ಇರುವಂತ ಈ ಸಂಘರ್ಷವನ್ನ ಇನ್ನಿಷ್ಟು ಉಜ್ವಲವಾಗಿ, ಉಗ್ರವಾಗಿ ಅದು ಬೆಳೆಸುವಂತ ಕೆಲಸವನ್ನ ಮಾಡುತ್ತೆ. ಮನಸ್ಸನ್ನ ಕೆಡಿಸುವ ಕೆಲಸ ಇದು, ನಮ್ಮ ನಂಬಿಕೆಯನ್ನ ಕೆಡಿಸುವ ಕೆಲಸ. ಯಾವುದೇ ಮನುಷ್ಯ ಎಲ್ಲವನ್ನೂ ಸಹಿಸ್ತಾನೆ, ಆದ್ರೆ ನೆನಪಿಡಿ, ತಮ್ಮ ಶ್ರದ್ಧೆ, ಭಕ್ತಿ, ಆರಾಧನಾ ಸಂಸ್ಕೃತಿಯ ನೆಲೆಗೆ ಯಾರಾದ್ರೂ ಅಪಚಾರ ಮಾಡಿದ್ರೆ, ಅವಮಾನ ಮಾಡಿದ್ರೆ, ಅದಕ್ಕೆ ಬೆಂಕಿ ಹಚ್ಚುವ ಕೆಲಸವನ್ನ ಮಾಡಿದ್ರೆ, ಅಸಹ್ಯವಾದ ಕೆಲಸವನ್ನ ಮಾಡಿದ್ರೆ ಅದನ್ನ ಯಾರೂ ಸಹಿಸುವುದಿಲ್ಲ. ನೆನಪಿಡಿ. ಇಲ್ಲಿ ಬೆಂಕಿ ಹಚ್ಚಿಕೊಳ್ಳುವ ಮೊದಲು ಪೊಲೀಸರು ಮತ್ತು ಸರ್ಕಾರ ಮಾಡಬೇಕಾದದ್ದೇನು ಅಂತಂದ್ರೆ, ಯಾವುದೇ ರೀತಿಯ ಧಾರ್ಮಿಕ ಭಾವನೆ, ಮತೀಯ ಭಾವನೆ, ವೋಟ್ ಬ್ಯಾಂಕ್ ರಾಜಕಾರಣ, ತುಷ್ಟೀಕರಣ ಇವೆಲ್ಲವನ್ನ ಬದಿಗೊತ್ತಿ ಇಲ್ಲಿ ಒಂದು ಕುಕೃತ್ಯ ನಡೆದಿದೆ, ಅಸಹ್ಯ ಕೆಲಸ ನಡೆದಿದೆ, ನಮ್ಮ ನಂಬಿಕೆಯನ್ನ ಭ್ರಷ್ಟಗೊಳಿಸುವ ಕೆಲಸ ನಡೆದಿದೆ, ನಮ್ಮ ನಂಬಿಕೆ, ಶ್ರದ್ಧೆ, ನಮ್ಮ ಪೂಜನೀಯ ಒಂದು ಸಂಕೇತವಾದ ಮಹಾಗಣಪತಿಯನ್ನ ವಿರೂಪಗೊಳಿಸುವ ಅಪರಾಧ ನಡೆದಿದೆ. ಅದು ಯಾರೇ ಅಪರಾಧಿಗಳಾಗಿರ್ಲಿ, ಅವರನ್ನ ಟು the point ಅಂತ ಹಿಡಿದು ಆ ವ್ಯಕ್ತಿಯನ್ನ ಶಿಕ್ಷಿಸುವ ಕೆಲಸ ಆಗ್ಬೇಕೆ ಹೊರತು ಆ ವ್ಯಕ್ತಿಗೆ ಸಂಬಂಧಿಸಿದ ಮತವನ್ನೋ, ಧರ್ಮವನ್ನೋ, ಸಮಾಜವನ್ನೋ ದೂಷಿಸುವ ಕೆಲಸ ಆಗಕೂಡದು. ಪ್ರತಿ ಒಂದು ಘಟನೆಯಲ್ಲೂ ಈ ಸೂಕ್ಷ್ಮ ವಿಚಾರವನ್ನ ಇಟ್ಟುಕೊಂಡು ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಸರ್ಕಾರ ಮುಂದಾದರೆ ಅವರ ಕಾರ್ಯಾಚರಣೆಯನ್ನ ಕ್ಷಿಪ್ರವಾಗಿ, ತ್ವರಿತವಾಗಿ ಅವರು ಮಾಡಿದ್ರೆ ಸಮಾಜ ಯಾವತ್ತೂ ಪರಸ್ಪರ ಬೆಂಕಿ ಹಚ್ಚಿಕೊಳ್ಳುವ ಕೆಲಸವನ್ನ ಮಾಡಲಾರದು ಅನ್ನೋದು ನನ್ನ ನಂಬಿಕೆ.
ಇಲ್ಲಿ ಗಣೇಶನನ್ನು ವಿರೂಪಗೊಳಿಸಲಾಗಿದೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರಲಾಗಿದೆ. ನಮ್ಮ ಶ್ರದ್ಧಾ ಭಕ್ತಿಯ ಕೇಂದ್ರವಾದಂಥ ಗಣೇಶನ ಸಾನ್ನಿಧ್ಯವನ್ನ ಅತ್ಯಂತ ಬರ್ಬರವಾಗಿ, ಅಶ್ಲೀಲವಾಗಿ ಇಲ್ಲಿ ನಮ್ಮ ಒಂದು ಭಕ್ತಿ ಭಾವಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ನಡೆದಿದೆ. ಆದರೆ ಅದು ಮಾಡಿದ್ಯಾರು, ಆ ವ್ಯಕ್ತಿಗಳನ್ನ ಮೊದಲು ಹುಡುಕಿ ವಿನಃ ಸಮಾಜ ಮತ್ತು ಸಂಸ್ಕೃತಿಯನ್ನ ಇಲ್ಲಿ ಅದಕ್ಕೆ ಪೋಣಿಸುವ ಕೆಲಸ ಆಗಕೂಡದು. ಆ ವ್ಯಕ್ತಿಗತವಾಗಿ ಆ ಕಿಡಿಗೇಡಿಗಳನ್ನ, ಅಪರಾಧಿಗಳನ್ನ, ಆ ಒಂದು ಕೆಟ್ಟ ಕೆಲಸ ಮಾಡಿದಂತ ಪಟಿಂಗರನ್ನ ನೇರವಾಗಿ ಶಿಕ್ಷಿಸುವಂತ, ನೇರವಾಗಿ ಬಂಧಿಸುವಂತ, ಅವರ ಮೇಲೆ ಉಗ್ರವಾದ ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಆದ್ರೆ ಇನ್ನೊಂದು ಕಡೆ ಇದು ರಿಪೀಟ್ ಆಗುವುದಿಲ್ಲ, ನೆನ್ಪಿಡಿ. ಅಂತ ಕೆಲಸಕ್ಕೆ ಸರ್ಕಾರ ಮುಂದಾಗಬೇಕು, ಪೊಲೀಸರು ಮುಂದಾಗಬೇಕು. ವಿಳಂಬ ಮಾಡಬೇಡಿ. ವಿಳಂಬ ಮಾಡಿದಷ್ಟು ಇದಕ್ಕೆ ಕೈಕಾಲುಗಳು, ರೆಕ್ಕೆ ಪುಕ್ಕಗಳು, ಊಹಾಪೋಹಗಳು ಹುಟ್ಕೊಳ್ತವೆ. ಇವತ್ತು ಸೋಷಿಯಲ್ ಮೀಡಿಯಾದ ಕಾಲ, ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಸಂಯಮದಿಂದ ವರ್ತಿಸ್ತಾರೆ ಅಂತ ಭಾವಿಸಬೇಕಾಗಿಲ್ಲ. ಇದೇ ಕೃತ್ಯವನ್ನ ಇಟ್ಕೊಂಡು ಸಮಾಜಕ್ಕೆ ಬೆಂಕಿ ಹಚ್ಚುವಂತ ಪ್ರೇರಣಾತ್ಮಕವಾದಂಥ ಮಾತುಗಳು, ವಿಡಿಯೋಗಳು ಇತ್ಯಾದಿಗಳು ಬರುವ ಮೊದಲು ಪೊಲೀಸರು ಎಚ್ಚರಗೊಂಡು ಇದಕ್ಕೆ ಕ್ರಮವನ್ನ ತೆಗೆದುಕೊಂಡ್ರೆ, ಆ ಪಟಿಂಗರನ್ನ ಬಂಧಿಸಿದ್ರೆ ಅಲ್ಲಿಗೆ ಇದಕ್ಕೆ ಒಂದು ಅಂತ್ಯವನ್ನ ಒಂದು ಸಾತ್ವಿಕವಾಗಿ ಕೊಡಬಹುದು. ಸಮಾಜದಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಕೆಟ್ಟವ್ರಿಗೇನು ಸಮಾಜ ಒಳ್ಳೇದಾಗಿರ್ಬೇಕಾಗಿಲ್ಲ. ಅಂಥ ಒಂದು ದುಷ್ಟ ಶಕ್ತಿಗಳ ಕೆಲಸ ಇದು. ಆ ದುಷ್ಟ ಶಕ್ತಿಗಳನ್ನ ಮೊದಲು ನಿಗ್ರಹಿಸಬೇಕು, ಅವರನ್ನ ಉಗ್ರವಾಗಿ ಶಿಕ್ಷಿಸುವಂತ ಕೆಲಸ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಇದಕ್ಕೆ ಕೋಮು ಅಥವಾ ಸಾಮಾಜಿಕವಾದಂಥ ಪಾರಸ್ಪರಿಕವಾದಂಥ ಒಂದು ಹೋರಾಟಕ್ಕೋ ಸೆಣಸಾಟಕ್ಕೋ ಜಗಳ ದೊಂಬಿಗೋ ಇದನ್ನ ಅನುವು ಮಾಡಿಕೊಡುವ ಕೆಲಸವನ್ನ ಸರ್ಕಾರ ಮಾಡಕೂಡದು. ಇದು ನಮ್ಮ ಆಶಯ. ನಮಸ್ತೆ.